ಮೀನು ಹಿಡಿಯೋಕೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಅಲ್ಲ ಏಳು ಗಂಟೆಯಿಂದ ಒಂಬತ್ತು ಹತ್ತು ಗಂಟೆಗೆ ಟೈಮು ಅಲ್ಲಿ ಮುಗೀತದು.
ಹ್ಞೂ
ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ. ನಾವು ದೊಡ್ಡದಂದ್ರೆ ಸಾಧಾರಣ ಅಂದ್ರೆ ಎಪ್ಪತ್ತೈದು ಕೆ ಜಿದು ಒಂದು ಹಿಡ್ದಾನ ನೋಡಿರಿ ಯಾವಾಗ ಹಿಂದೆ.
ಹ್ಞೂ ಹ್ಞೂ
ಈಗ ಅಂಥವು ಬೀಳೋದಿಲ್ಲ. ಈಗ ನಾಲ್ಕು ಕೆ ಜಿ, ಮೂರು ಕೆ ಜಿ, ಎರಡೂವರೆ ಕೆ ಜಿ ಹೀಗೆಲ್ಲ ಸಣ್ಣ ಸಣ್ಣ ಬೀಳ್ತಾವೆ ಈಗ.
ಹ್ಞೂ ಹ್ಞೂ
ಶಾಕಾರ ತಾವ ಒಂದು ಸ್ವಲ್ಪ ಸ್ಪೀಡ್ ಹರಿಯೈತಿರಲ್ಲಿ ಅಲ್ಲಿ ಬಾಳೆಹಣ್ಣು ಹಚ್ಚಿದ್ದೆ.
ಹ್ಞೂ ಹ್ಞೂ
ಈಗಿನ ವಾತಾವರಣಕ್ಕೆ ಬಾಳೆಹಣ್ಣು ಹಚ್ಚಿ ಒಗೆದಿದ್ದೆ.
ಹ್ಞೂ
ಅದಕ್ಕೆ ಎಪ್ಪತ್ತೈದು ಕೆ ಜಿ ಒಂದೇ ಮೀನು ಬಿದ್ದತ್ರಿ.
ಹ್ಞೂ
ಅದು ಹದ್ದು ಅಂತೇಳಿ,
ಹ್ಞೂ ಅದರ ಹೆಸರು
ಅದರ ಹೆಸರು ಹದ್ದು, ಹದ್ದು ಮೀನ ಅಂತೇಳಿ.
ಹ್ಞೂ ಹ್ಞೂ
ಮೀನು ತಳಿ ಈಗಿನ ಆಗಿನ ತಳಿ ಬೇರೆ, ಈಗಿನ ತಳಿ ಬೇರೆ. ಮೇಳ್ಗ ಮೇಳ್ಗ, ಹದ್ದು, ಕೆಮ್ಮೀನ, ಹರಗಿ, ಅದು ಹಮೀನ, ಕದ್ದೆಳಗ, ತೊರವಿ, ಹಲ್ತಿ, ಅರಿಶಿಣ ಗೊಗ್ಗರಿಗೆ ತೊರವಿ, ಆಮೇಲೆ ಮಿಸಿಗಿರ್ಲ, ಮಲಗ, ಬಾಳೆ, ಮಲಗ ಮೀನ. ಮಲಗ ಮೀನ ಅಂದ್ರೆ ಸೇಮ್ ಹಾವು ಇದ್ದಂಗೆ ಇರ್ತೈತಿ ರೀ ಅದು.
ಹ್ಞೂ
ಆ ಹಾವು ಇದ್ದಂಗೆ ಇರ್ತೈತಿ, ಒಂದು ಕಡೆ ಮುಸುಡಿರ್ತೈತಿ, ಮಣ್ಮುಕ್ನ ಹಾವು ಆ ಥರ ಇರ್ತೈತಿ ಅದು.
ಹ್ಞೂ
ಅದು ಬೀಳೋದು ಭಾಳ ಕಷ್ಟ.
ಹ್ಞೂ
ಅದನ್ನು ಕ ಅದು ಬರ್ಬೇಕಾದ್ರೆ ನೀರಾಗ ದಾಟಿ ಬ ಹೊರಗೆ ಬರ್ಬೇಕಾದ್ರೆ ರಾತ್ರಿ ಟೈಮು ಬರ್ತೈತೆ ಅದು. ರಾತ್ರಿ ಟೈಮ್ ಅಂದ್ರೆ ಸಾಧಾರಣ ಎಂಟೂವರೆ ಒಂಬತ್ತು ಗಂಟೆ ಬರ್ತೈತೆ ರೀ.
ಹ್ಞೂ
ಬಂದು ಅದು ಹೊರಗೆ ಬಂದು ಊರಾಗ ಬರ್ತೈತೆ ರೀ ಅದು.
ಹ್ಞೂ
ಊರಾಗ ಬಂದು ಎಲ್ಲೆಲ್ಲಿ ಕೋಳಿ ಮುಚ್ಚಿರ್ತಾರೆ, ಕೋಳಿ ಏನಿರ್ತಾವಲ್ಲ ಆ ಕೋಳಿ ಬುಟ್ಟಿ ತೆಗೆದು ಮೀನ ಕೋಳಿ ಹಿಡ್ಕೊಂಡು ಹೋಗ್ತೈತೆ ರೀ.
ಹ್ಞೂ
ಅದು ಹೋಗ್ಬೇಕಾದ್ರೆ ಹೆಂಗೆ ಅಂದ್ರೆ ಅದ್ರ ಕುಟಾಗ ಅದು ಬರೋ ಮುಂದೆ ಅದರ ಇದನ್ನು ಬಿಟ್ಕೋಂತ ಬರ್ತೈತಿ, ಲೊಳೆನ ಅದ್ರ ಮೈಯಿಂದ ಅದು ಬಿಟ್ಕೋಂತ ಬರ್ತೈತೆ.
ಹ್ಞೂ
ಹೋಗೋ ಮುಂದನ ಅದ್ರ ಕುಟಾಕನ ಹೋಗ್ಬೇಕ್ರಿ.
ಹ್ಞೂ ಹ್ಞೂ
ಒಂದು ವೇಳೆ ಅದು ಹೋಗದೆ ಹೋಗದೆ ಇದ್ರೆ ಯಾರ್ದು ಏನಾರು ಕಟ್ ಮಾಡಿದ್ರಂದ್ರೆ ಅದು ಅಲ್ಲೇ ಬಿದ್ದು ಸಾಯ್ತೈತಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಉಚ್ಛ್ವಾಸ ಇದು ಇರೋದಲ್ರಿ ಅದಕ್ಕೆ. ಹಾಗಾಗಿ ಅದ್ರ ಕುಟಾಗ ಹೋಗ್ಬಿಡ್ತೈತೆ ರೀ. ಸಾಧಾರಣ ಅಂದ್ರೆ ಒಂದು ಎರಡು ತಾಸು ಮೂರು ತಾಸು ಉಚ್ಛ್ವಾಸ ಇರ್ತೈತೆ ರೀ ಅದಕ್ಕೆ.
ಹ್ಞೂ
ಹಾಂ, ಹೊರಗೆ ಬರೋದು ಹೋಗೋದು ಉಚ್ಛ್ವಾಸ ಇರ್ತೈತೆ ಅದಕ್ಕೆ, ಹೊರಗಿನ ಉಚ್ಛ್ವಾಸ ಇರ್ತೈತಿ.
ಕೋಳಿ ತಗೊಂಡು ಹೋಗೋದು ಕೋಳಿ ತಗೊಂಡು ಹೋಗೋದು.
ಆ ಹ್ಞೂ ಕೋಳಿ ಕೋಳಿ ಆರಾಮ್ ಪುಟ್ಟಿ ಒಳಗೆ ಮುಚ್ಚಿದ್ವಿ, ತಗೊಂಡೋಗಿ ತಿಂದ್ಬಿಡ್ತೈತೆ ರೀ.
ಹ್ಞೂ
ಹ್ಞೂ, ಆ ಜಾತಿ ಮೀನು ಅಂದರೆ ಅದನ್ನು ನಾವು ಉಪಯೋಗ ಮಾಡಿದರೆ ಅದು ನಂಜು ಭಾಳ ಆಗತ್ತೆ ರೀ. ಅದು ನಂಜಿನ ಪದಾರ್ಥ ಅದು.
ತಿನ್ನಕ್ಕೆ.
ಹಾಂ, ತಿನ್ನಾಕ ಅದನ್ನು ತಿಂದ್ವಿ ಅಂದ್ರೆ ಕೈ ಕಾಲು ಮುಚ್ಟಿ ಬಾಯದು, ಆಮೇಲೆ ಬೇರೆ ಏನಾರ ಒಂದು ವಾಂತಿ ಭೇದಿ ಇಂಥವೆಲ್ಲ ಆಗೋದು ಆಕತ್ರಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೆಚ್ಚಾಗಿ ಯಾರೂ ಉಪಯೋಗ ಮಾಡೋದಿಲ್ಲ. ಆ ಜಾತಿ ಮೀನೂ ಇಲ್ಲ ಈಗ. ಇಲ್ಲ.
ಅದರ ಹೆಸರು ಏನಂದ್ರೆ?
ಇದು ಯಾವ್ದು ರೀ, ಮಲಗ, ಮಲಗ ಮೀನ ಅಂತೇಳಿ.
ಮೆಲಗ.